ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಅಥ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ.
ಇಲ್ಲಿಂದ ಈ ಶ್ಲೋಕದಿಂದ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವು ಪ್ರಾರಂಭವಾಗಿದೆ. ಓಂ ವಿಶ್ವಾಯ ನಮಃ. ಭಗವಂತ ವಿಶ್ವವನ್ನು ಸೃಷ್ಟಿ ಮಾಡಿ ವಿಶ್ವದೊಳಗೆ ಪ್ರವೇಶ ಮಾಡಿದ್ದಾನೆ. ಪ್ರಳಯ ಕಾಲದಲ್ಲಿ ಎಲ್ಲ ಭೂತಗಳು ಸಕಲ ಜೀವಿಗಳು ಭಗವಂತನೊಳಗೆ ಪ್ರವೇಶ ಮಾಡುತ್ತವೆ. ಹೀಗಾಗಿ ಭಗವಂತ ವಿಶ್ವಂ. ಓಂ ವಿಷ್ಣವೇ ನಮಃ. ಎಲ್ಲ ದೇಶಗಳಲ್ಲಿ, ಎಲ್ಲ ಕಾಲಗಳಲ್ಲಿ, ಎಲ್ಲ ಪದಾರ್ಥಗಳಲ್ಲಿ, ಪ್ರತಿ ವಸ್ತುವಿನ ಒಳಗೆ ಹೊರಗೆ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ವಿಷ್ಣು. ಓಂ ವಷಟ್ಕಾರಾಯ ನಮಃ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವ ಭಗವಂತನ ಆರು ವಿಶೇಷ ಗುಣಗಳನ್ನು ಗುರುತಿಸಿ ಭಗವಂತನನ್ನು ವಷಟ್ಕಾರ ಎಂದು ಕರೆಯುತ್ತಾರೆ. ಅವುಗಳೆಂದರೆ ಐಶ್ವರ್ಯ, ವೀರ್ಯ, ಯಶಸ್ಸು, ಶ್ರಿಯಃ, ಜ್ಞಾನ ಮತ್ತು ವೈರಾಗ್ಯ. ಓಂ ಭೂತಭವ್ಯ ಭವತ್ ಪ್ರಭವೇ ನಮಃ. ಭಗವಂತ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಸದಾಕಾಲವೂ ಸರ್ವಲೋಕಗಳಿಗೂ ಸರ್ವರಿಗೂ ಸ್ವಾಮಿಯಾಗಿಯೇ ಇರುತ್ತಾನೆ. ಹೀಗೆ ಭೂತಕಾಲದಲ್ಲೂ ವರ್ತಮಾನ ಕಾಲದಲ್ಲೂ ಭವಿಷ್ಯತ್ ಕಾಲದಲ್ಲೂ ಸಾರ್ವಕಾಲಿಕ ಪ್ರಭುವಾಗಿರುವ ಭಗವಂತ ಭೂತ ಭವ್ಯ ಭವತ್ ಪ್ರಭು. ಓಂ ಭೂತಕೃತೇ ನಮಃ. ಸೃಷ್ಟಿಕಾಲದಲ್ಲಿ ಸರ್ವರನ್ನೂ ಸರ್ವವನ್ನೂ ಸೃಷ್ಟಿ ಮಾಡಿ ಪ್ರಳಯ ಕಾಲದಲ್ಲಿ ಸಂಹಾರ ಮಾಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಭೂತಕೃತ್. ಓಂ ಭೂತಭೃತೇ ನಮಃ.
ಭಗವಂತ ಎಲ್ಲ ಜೀವಿಗಳನ್ನು ಕಾಪಾಡುತ್ತಾನೆ, ಪಾಲನೆ ಪೋಷಣೆ ಮಾಡುತ್ತಾನೆ. ಹೀಗಾಗಿ ಭಗವಂತ ಭೂತಭೃತ್. ಓಂ ಭಾವಾಯ ನಮಃ. ಇರುವಿಕೆಯೇ ಭಾವ, ಹುಟ್ಟು ಸಾವುಗಳಿಲ್ಲದೆ, ಆದಿ ಅಂತ್ಯಗಳಿಲ್ಲದೆ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಸದಾಕಾಲವೂ ಭಗವಂತ ಇದ್ದೇ ಇರುತ್ತಾನೆ. ಹೀಗಾಗಿ ಭಗವಂತ ಭಾವ. ಓಂ ಭೂತಾತ್ಮನೇ ನಮಃ. ಸಕಲ ಜೀವಿಗಳ ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ. ಹೀಗಾಗಿ ಭಗವಂತ ಭೂತಾತ್ಮ. ಓಂ ಭೂತ ಭಾವನಾಯ ನಮಃ. ಭಗವಂತ ಜೀವಿಗಳ ಕರ್ಮಾನುಸಾರ ಜೀವಿಗಳ ಭಾವನೆಗಳನ್ನು, ಮನಸ್ಸನ್ನು ಪ್ರೇರಣೆ ಮಾಡುತ್ತಾನೆ. ಹೀಗಾಗಿ ಭಗವಂತ ಭೂತ ಭಾವನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.